ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Non Kavya from Mandya. So ಏನಪ್ಪ ವಿಷಯ ಅಂತಂದ್ರೆ, ಬಿಗ್ ಬಾಸ್ ನಲ್ಲಿ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಡೀತಾ ಇರುವಂತದ್ದು. ಸೊ ಇಲ್ಲಿ ನಾನ್ ನಿಮ್ಗೆ ಎರಡು ವಿಷಯಗಳನ್ನ ತಗೊಂಡ್ ಬಂದಿದ್ದೀನಿ. ಒಂದು ಗುಡ್ ನ್ಯೂಸ್, ಇನ್ನೊಂದು ಬ್ಯಾಡ್ ನ್ಯೂಸ್. ಫಸ್ಟ್ ಯಾವ ನ್ಯೂಸ್ ಹೇಳಿ ಅಂತ ಕಮೆಂಟ್ ಮಾಡಿ. ಗುಡ್ ನ್ಯೂಸ್ ನ ಹೇಳೋಣ ಫಸ್ಟ್. ಈ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇವತ್ತು ಫಸ್ಟ್ ಸೇವ್ ಆಗ್ತಿರುವಂತದ್ದು ಎಲ್ರಿಗಿಂತ ಹೆಚ್ಚು ಮತಗಳನ್ನ ತಗೊಂಡು ಗಿಲ್ಲಿ ಅವ್ರನ್ನ ಸೇವ್ ಮಾಡ್ತಾ ಇರುವಂತದ್ದು. ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ, ಅಲ್ಲಿರುವಂತ ಸ್ಪರ್ಧಿಗಳಿಗೆಲ್ಲ ಹೆಚ್ಚಾಗಿ ಮತವನ್ನು ತಗೊಳ್ಳುವಂತದ್ದು, ವೋಟನ್ನ ಪಡೆದಿರುವಂತದ್ದು ಗಿಲ್ಲಿ ಅವರೇ ಅಂದ್ಬಿಟ್ಟು. ಅದನ್ನ ಈ ವಾರ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ತಿಳಿಸ್ಕೊಡ್ತಾ ಇರುವಂತದ್ದು. ಸೊ ಇದು ಎಲ್ರಿಗೂ ಖುಷಿ ಕೊಡುವಂತ ವಿಚಾರ ಅಂತ ಅನ್ಕೋತೀನಿ. ಅಂಡ್ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇಷ್ಟು ದಿನ ನಾವೇನ್ ಅನ್ಕೊಂಡಿದ್ವಿ, ಗೆಸ್ಟ್ಗಳು ಗೆಸ್ಟ್ಗಳು ಅಂತ ಹೇಳ್ಬಿಟ್ಟು ಗೆಸ್ಟ್ಗಳು ಬರ್ತಾರೆ, ತಿನ್ಕೊಂಡು ಮಜಾ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಇಲ್ಲ, ಅದ್ರಲ್ಲಿ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಬಂದಿರುವಂತ 5 ಗೆಸ್ಟ್ಗಳಲ್ಲಿ ಇಬ್ರನ್ನ ಕಂಟೆಸ್ಟೆಂಟ್ ಗಳಾಗಿ ಇಲ್ಲೇ ಕಂಟಿನ್ಯೂ ಮಾಡಕ್ ಬಿಡ್ತಾ ಇದಾರೆ. ಸೊ ಅದ್ರಲ್ಲಿ ಯಾರು ಯಾರು ಅಂತ ಯೋಚನೆ ಮಾಡ್ತಿರ್ಬೋದು. ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ, ಏನೋ ಮಂಜಣ್ಣದು ನೆಕ್ಸ್ಟ್ ಮಂತು ಏನೋ ಮದ್ವೆ ಇದೆ ಅನ್ಬಿಟ್ಟು. ತ್ರಿವಿಕ್ರಮ್ ಅವ್ರದ್ದು ಪ್ರಾಜೆಕ್ಟ್ ನಡೀತಾ ಇದೆ ಅನ್ನೋದು ಸೀರಿಯಲ್ ಇದೆ. ಅಂಡ್ ಇವ್ರದ್ದು ಗೊತ್ತಿಲ್ಲ, ಮೋಕ್ಷಿತ್ ಅವ್ರದ್ದು ಏನೋ ಗೊತ್ತಿಲ್ಲ, ಬಟ್ ಅವ್ರದ್ದು ಏನಾದ್ರು ಇರುತ್ತೆ. ಇನ್ನು ಉಳ್ಕೊಂಡಿರೋರೆ ರಜತ್ ಹಾಗೆ ಚೈತ್ರ ಅವರು. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರೋದ್ರಿಂದ ರಜತ್ ಹಾಗೂ ಚೈತ್ರ ಅವರು ಕಂಟೆಸ್ಟೆಂಟ್ ಗಳಾಗಿ ಕಂಟಿನ್ಯೂ ಆಗ್ತಾ ಇದ್ರೆ. ಸೊ ಇದು ಬ್ಯಾಡ್ ನ್ಯೂಸ್ ಆಗಿರ್ಬೋದು, ಬಟ್ <laughs> ಕೆಲವೊಬ್ರಿಗೆ ಖುಷಿ ಕೊಡ್ಬೋದು, ಅಪ್ಪ ಸರಿ ಈಗ್ಲಾದ್ರೂ ಯಾರಾದ್ರೂ ಬಂದ್ರಲ್ಲ ಅಂತೇಳಿ. ಇನ್ನೊಂದ್ ಏನಪ್ಪಾ ಬೇಜಾರಿನ ವಿಷಯ ಅಂದ್ರೆ, ಹೊಸ ಹೊಸ ಪರಿಚಯ ಕೊಡ್ಬೋದಿತ್ತಂದ್ರೆ ಬೇರೆ ಯಾರನ್ನಾದ್ರೂ ಹೊಸಬ್ರಿಗೆ ಅವಕಾಶ ಕೊಡ್ಬೋದಾಗಿತ್ತು. ಬಟ್ ಹಳಬ್ರನ್ನೇ ಕರ್ಸುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಲಾಸ್ಟ್ ಟೈಮೇ ಅವರು ಒಂದ್ ರೀತಿ ಬಿಗ್ ಬಾಸ್ ನ ಒಂದ್ ರೀತಿ ಒಂದ್ ಮಟ್ಟಕ್ಕೆ ತಗೊಂಡ್ ಹೋಗಿದ್ರು. ನಿಜವಾಗ್ಲೂ ಸುಳ್ಳು ಹೇಳ್ಬಾರ್ದು, ರಜತ್ ಬಂದ್ಮೇಲೆ ಆ ಒಂದ್ ಬಿಗ್ ಬಾಸ್ಗೆ ಒಂದ್ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ ಸಿಕ್ಕಿದ್ದು ಅಂತಾನೆ ಹೇಳ್ಬೋದು. ಬಟ್ ಒಂದ್ ರೀತಿ ಸಖತ್ತಾಗೆ ಕರ್ಕೊಂಡ್ ಹೋದ್ರು ರಜತ್ ಅವರು. ಬಟ್ ಈ ಸಲಾನೇ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಿರುವಂತದ್ದು ರಜತ್ ಅವ್ರ ಬಗ್ಗೆ. ಸೊ ನೋಡೋಣ ಮುಂದೆ ಹೆಂಗಾಗತ್ತೆ, ಯಾಕಾದ್ರೂ ಬಂದ್ವಪ್ಪ ಅನ್ಸುತ್ತೋ ಅಥವಾ ಎಲ್ರ ಕೈಲೂ ಎಲ್ರು ಜನರ ಪ್ರೀತಿನ ಗಳಿಸ್ತಾರ ಏನು ಅಂತ ನೋಡ್ಬೇಕು. ಬಟ್ ಚೈತ್ರ ಅವರು ರಜತ್ ಅವರು ಬರುವಂತದ್ದು ಇರ್ಲಿಲ್ಲ, ಬರ್ಬೇಕಾದಿರ್ಲಿಲ್ಲ ಅಂತ ನನ್ಗನ್ಸುತ್ತೆ. ನಿಮ್ಗೆ ಇದ್ರ ಒಂದು ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.